ಅಷ್ಟಿಲ್ಲೋ ಬ್ರದರ್, ಸ್ವಲ್ಪ ಪ್ಲೀಸ್.
ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಆ ಇಡೀ ಸಿನಿಮಾ ಅವ್ರು ಒಂದು ಲುಕ್ಕಲ್ಲಿ ಸರ್ ಬಿಯರ್ಡ್ ಬಿಡಬೇಕು ಸರ್ ನೀವು ಅಂತ ಕೇಳಿದ್ರೇ ಅವರು ತರುಣ್ ನನ್ನ ಲೈಫಲ್ಲೇ ಯಾವತ್ತೂ ನಾನು ಬಿಯರ್ಡ್ ಬಿಟ್ಟಿಲ್ಲ ಅಂತ ಅಂದಿದ್ರು. ಅವ್ರ ಮಕ್ಳು ಹೇಳಿದ್ರು, ತರುಣ್ ಅವರೇ ನಾವು ಒಂದು 30 ಇಯರ್ಸಿಂದನೂ ನಮ್ಮ ತಂದೆನ ನಾವು ಒಂದು ಬಿಯರ್ಡಲ್ಲಿ ನೋಡಿಲ್ಲ ಅಥವಾ ಒಂದು ವೈಟ್ ಹೇರ್ಸ್ ನೋಡಿಲ್ಲ ನಾವು ಅಂದರೆ ಅವ್ರು ಅಷ್ಟು ಸಿಸ್ಟಮ್ಮು ಅಷ್ಟು ಒಂದು ಇದಾಗಿತ್ತು ಅವ್ರಿಗೆ. ಅವ್ರು ಬೆಳಗ್ಗೆ ರೂಮಿಂದ ಆಚೆ ಬರ್ಬೇಕಾದ್ರೆ ನೀಟಾಗಿ ಡ್ರೆಸ್ ಮಾಡಿಕೊಂಡು ನೀಟ್ ಶೇವು ಅಷ್ಟು ಸಿಸ್ಟಮ್ಯಾಟಿಕ್ ಆಗಿದ್ದಂಥ ಒಂದು ವ್ಯಕ್ತಿ. ಇವತ್ತು ಹಿಂಗೆ ಅದು ಈ ಏಜ್ಗೇನೆ ಅಂತ ನಿಜವಾಗ್ಲೂ ಒಂಥರ ಸಖತ್ ಬೇಜಾರಾಗುತ್ತೆ, ಏನೆಲ್ಲ ಒಳ್ಳೆಯವ್ರಿಗೇನೆ ಹಿಂಗಾಗುತ್ತೆ ಅಂತ ಅನ್ನೋದು ಅಂತ. ಆ ಸಿನಿಮಾ ಅವ್ರ ಕೊನೆ ಸಿನಿಮಾ ಆಗುತ್ತೆ ಅಂತ ಅನ್ಕೊಂಡ್ರೆ, ಯಾಕಂದರೆ ಅದಾದಮೇಲೆ ಮಾತಾಡ್ತಾಯಿದ್ರು ಒಂದೇನೋ ಪ್ಲ್ಯಾನ್ ಮಾಡಬೇಕು ತರುಣ್, ಪ್ರೊಡಕ್ಷನ್ ಮಾಡಬೇಕು, ಅದೆಲ್ಲ ತುಂಬ ಆಸೆ ಇತ್ತು ಅವ್ರಿಗೆ. ಸೊ ಈಗ ರೀಸೆಂಟ್ಲಿ ವೆರಿ ರೀಸೆಂಟ್ಲಿನೂ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಒಂದೇನೋ ಒಳ್ಳೊಳ್ಳೆ ಪ್ರೊಡಕ್ಷನ್ ಮಾಡೋಣ ಅಂತೆಲ್ಲ ಹೇಳಿದರು. ಅವರು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಇದನ್ನು ಬರ್ಸೋಂಥ ಧೈರ್ಯ ಸಿಗಲಿ, ಪ್ರದೀಪಿಗೆ ಎಲ್ಲರಿಗೂ ಆ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ತೀನಿ.
ಎಲ್ಲಿದೆಯಾ? ಹಲೋ, ಒಳಗಡೆ ಬಾ, ಒಳಗಡೆ ಬಾ, ಒಳಗಡೆ ಬಾ.